Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ಕೇಳೋಣ. ಎಪಿಸೋಡ್ ಒನ್ ಟ್ವೆಂಟಿ ಏಟ್ ಇಂದಿನ ಸಂಚಿಕೆಯಲ್ಲಿ ಗುಣ, ನಾನು ಸುಳ್ಳು ಹೇಳಿಲ್ಲ, ಆದರೆ ಸತ್ಯ ಹೇಳಿದ್ದೀನಿ. ನಿಮಗೆ ಗೊತ್ತಿರದ ಕೆಲವು ಸತ್ಯ ನನಗೆ ಗೊತ್ತು, ಅದಕ್ಕೆ ಎಂದವನು ಅವನ ರೂಮ್ ಸೇರಿದವನು ಇಂದುಗೆ ಕಾಲ್ ಮಾಡಿದ್ರೆ ಅದನ್ನು ರಿಸೀವ್ ಮಾಡೋದು ಇಂದು ಮನೆಯ ಕೆಲಸದವರು. ಗುಣ, ಇಂದು ಎಲ್ಲಿ ಎಂದರೆ ಅವರು ಮೇಡಮ್ ನಿನ್ನೆಯಿಂದ ಮನೆಗೆ ಬಂದೇ ಇಲ್ಲ ಎಂದರು. ಮನೆ ಕೆಲಸದವ್ರ ಮಾತು ಕೇಳಿದ ಗುಣ ಶಾಕ್ನಲ್ಲಿ ಎದ್ದು ವಾಟ್ ಎಂದು ಏನೋ ಯೋಚಿಸಿ ತಕ್ಷಣ ಕಾಲ್ ಮಾಡಿದ್ದೆ ಅಗಸ್ತ್ಯನಿಗೆ. ಅಗಸ್ತ್ಯ ಸುಖವಾಗಿ ತನ್ನ ಹೆಂಡತಿ ಜೊತೆ ಮಲಗಿದ. ಅವನ ಫೋನ್ ರಿಂಗ್ ಆದ ಶಬ್ದಕ್ಕೆ ಕಣ್ಣು ತೆರೆದು ನೋಡಿದ್ರೆ ಇಂದು ಅವನ ಎದೆ ಮೇಲೆ ಮಲಗಿದ್ದಾಳೆ. ಅಗಸ್ತ್ಯ ಒಂದು ಸೆಕೆಂಡ್ ಅವಳನ್ನೇ ನೋಡುತ್ತಿದ್ದವನು ಮತ್ತೊಮ್ಮೆ ಎಚ್ಚರಿಸಿದ್ದು ಅದೇ ಗುಣನ ಕಾಲ್. ಮುಂದೆ ಇತ್ತ ಅಗಸ್ತ್ಯ ತನ್ನ ಫೋನ್ ರಿಂಗ್ ಆಗಿದ್ದನ್ನು ನೋಡಿ ಇವಾಗ ಯಾರು ಕಾಲ್ ಮಾಡಿದ್ದು ಎಂದು ತನ್ನ ಫೋನ್ ಎಟಕಿಸೋಕೆ ಕಷ್ಟಪಟ್ಟು ಇಂದುಗೆ ಎಚ್ಚರ ಆಗಬಾರ್ದು ಎಂದು ತುಂಬ ನಾಜೂಕಾಗಿ ತಗೊಂಡು ಡಿಸ್ಪ್ಲೇ ನೋಡಿದ್ರೆ ಗುಣವಂತತ್ತಿತ್ತು. ತುಸು ಹುಬ್ಬು ಗಂಟಿಗೆ ಇವನ್ ಯಾಕೆ ನನಗೆ ಕಾಲ್ ಮಾಡಿದ್ದಾನೆ ಎಂದು ಕೋಪ ಬಂದರೂ ತಡೆದು ತಕ್ಷಣ ಅಗಸ್ತ್ಯ ರಿಸೀವ್ ಮಾಡಿ ಹ್ಞೂ ಎಂದ. ಗುಣ, ಇಂದು ಇಂದು ಎಲ್ಲಿ? ಮನೆಗೆ ಹೋಗಿಲ್ಲ ಇಂದು ಎಂದ ತುಸು ಕೋಪದಲ್ಲೇ. ಅಗಸ್ತ್ಯ ಒಮ್ಮೆ ಇಂದು ಕಡೆ ನೋಡಿ ಅವಳ ಕಿವಿಗೆ ತನ್ನ ಕೈ ಮೆಲ್ಲಗೆ ಒತ್ತಿ ಹಿಡಿದು, ಲುಕ್ ಗುಣವಂತ್, ಅವಳು ನನ್ನೆಂಟಿ, ಅವಳನ್ನು ಎಲ್ಲಿ ಹೇಗೆ ಸೇಫಾಗಿ ಇಡಬೇಕು ಅನ್ನೋದು ನಿನಗಿಂತ ನನಗೆ ಗೊತ್ತಿದೆ. ಸದ್ಯಕ್ಕೆ ಅವಳು ನನ್ನ ಜೊತೆ ನನ್ನ ಮನೆಯಲ್ಲಿ ಸೇಫ್ ಆಗಿದ್ದಾಳೆ. ಸದ್ಯಕ್ಕೆ ನಿನಗೆ ಇಷ್ಟು ಇನ್ಫಾರ್ಮೇಷನ್ ಸಾಕು ಅಲ್ವಾ ಎಂದರೆ ಗುಣ, ನಿನ್ನ ಮನೇನಾ? ಅದನ್ನು ಅವತ್ತೇ ರೆಂಟ್ಗೆ ಕೊಟ್ಟೆ ಅಲ್ವಾ ಎಂದರೆ ಅಗಸ್ತ್ಯನ ಮುಖದಲ್ಲಿ ಒಂದು ನಗು ಹಾದು ಹೋಗಿತು. ಅದಲ್ಲ, ಬೇರೆ ಮನೆ ಎಂದರೆ ಗುಣ ತುಸು ಉಪ್ಪು ಬೆಸೆದು ಇನ್ನೊಂದು ಮನೆನಾ ಎಂದ ಕನ್ಫ್ಯೂಸ್ನಲ್ಲೇ. ಅಗಸ್ತ್ಯ ಒಂದು ನಿಟ್ಟುಸಿರು ಬಿಟ್ಟು, ಲುಕ್, ನನಗೆ ಈಗ ಮಾತಾಡೋ ಮೂಡಿಲ್ಲ ಸದ್ಯಕ್ಕೆ, ಇಂದು ಸೇಫ್ ಆಗಿದ್ದಾಳೆ ಅಷ್ಟೇ ತಾನೇ ನಿನಗೆ ಬೇಕಾಗಿದ್ದು, ಅದು ತಿಳಿತು ಅಲ್ವಾ ನಿನಗೆ? ಸೊ ಕೀಪ್ the phone ಎಂದ ತುಸು ರೂಢಾಗೆ. ಈತ Gunavant, what what you mean? ನಿನಗೆ ಇಂದು ಎಂಟಿ ಆಗೋಕ್ಕೂ ಮೊದಲು ನನಗೆ ಫ್ರೆಂಡ್, ಸೊ ನಿನಗಿಂತ ನನಗೆ ರೇಟ್ಸ್ ಜಾಸ್ತಿ, ಜಸ್ಟ್ ಮೈಂಡ್ it ಎಂದವನು, ನನಗೂ ನಿನ್ನ ಜೊತೆ ಮಾತಾಡೋ ಮೂಡಿಲ್ಲ, ನಾನು ನನ್ನ ಗೊಂಬೆ ಎಂದವನು, I mean ಇಂದು ಇಂದುಮಾ ಜೊತೆ ಮಾತಾಡಬೇಕು, ಅವಳಿಗೆ ಫೋನ್ ಕೊಡು ಎಂದರೆ ಅಷ್ಟೇ ಕೂಲಾದ ಅಗಸ್ತ್ಯ, ಆಗಲ್ಲ, ಅವಳಿಗೆ ಫೋನ್ ಕೊಡೋಕ್ಕಾಗಲ್ಲ ಎಂದು ಕಾಲ್ ಕಟ್ ಮಾಡಿ ಕೋಪದಲ್ಲೇ, ಎಷ್ಟು ಧೈರ್ಯ ನನಗೆ ಎದುರು ಮಾತಾಡ್ತಾನೆ ಎಂದು ಹುಪ್ಪು ಕಂಟಿಕಿ ಅಷ್ಟೇ ಕೂಲಾಗಿ ತನ್ನೆದೆ ಮೇಲೆ ಮಲಗಿರುವ ಹುಡುಗಿ ನೋಡಿ ಸಣ್ಣ ನಗು ಚೆಲ್ಲಿ ಹುಡುಗಿನ ತಬ್ಬಿ ಮಲಗ್ದ. ಈತ ಗುಣ, how how dare you Agastya, ನನ್ನಿಂದುಗೆ ಏನಾದರೂ ತೊಂದರೆ ಕೊಡಕ್ಕೆ ನೋಡಿದ್ರೆ ನಾನು ನಿನ್ನ ಜೀವಂತವಾಗಿ ಬಿಡಲ್ಲ ಎಂದವನು, ಅಟ್ ಎನಿ ಕಾಸ್ಟ್ ನಾನು ಈ ಸೆಕೆಂಡೇ ಅಲ್ಲಿಗೆ ಹೋಗಬೇಕು ಎಂದು ಹೊರಡೋಕೆ ಫ್ಲೈಟ್ ಬುಕ್ ಮಾಡಿದರೆ ಅಲ್ಲಿ ನಾಳೆ ಮಧ್ಯಾಹ್ನ ಇರೋದು ಫ್ಲೈಟ್ ಎಂದರು. ಗುಣ ಕೋಪದಲ್ಲೇ ಓಕೆ ಎಂದವನು ಅಷ್ಟೊತ್ತು ನನಗೆ ಇಂದುಮ್ಮ ಬಗ್ಗೆ ತಿಳ್ಕೊಳ್ಳದೆ ಇರೋಕ್ಕಾಗಿಲ್ಲ ಎಂದು ಮತ್ತೊಮ್ಮೆ ಅಗಸ್ತ್ಯನಿಗೆ ಕಾಲ್ ಮೇಲೆ ಕಾಲ್ ಮಾಡಿದರೆ ಇತ್ತ ಅಗಸ್ತ್ಯ ಮತ್ತೆ ಮತ್ತೆ ಗುಣನ ಕಾಲ್ ಬಂದಿರೋದು ನೋಡಿ ಇಂದುನ ಸೈಡ್ಗೆ ಮಲಗಿಸಿ ತಾನು ಇನ್ನೊಂದು ಸೈಡ್ ತಿರುಗಿ, ಏಯ್ ವಾಟ್ಸ್ your problem man ಎಂದರೆ ಗುಣ, ಲಿಸನ್ ಅಗಸ್ತ್ಯ, ನನ್ನ ಇಂದುಮ್ಮ ಹೇಗಿದ್ದಾಳೆ ಅನ್ನೋದನ್ನು ತಿಳ್ಕೊಳ್ಳೋವರೆಗೂ ನಾನು ನಿನಗೆ ಹೀಗೆ ಕಾಲ್ ಮಾಡ್ತಾನೆ ಇರ್ತೀನಿ. ಈ ಟಾರ್ಚರ್ ಬೇಡ ಅಂದರೆ ನನ್ನ ಇಂದುಮ್ಮಗೆ ಫೋನ್ ಕೊಡು ಎಂದ. ಅಷ್ಟೇ ಕೋಪದಲ್ಲಿ ಅಗಸ್ತ್ಯ ಏಯ್ ಎಂದು ಕಿರ್ಚಿದವನು ತಕ್ಷಣ ಅಷ್ಟೇ ಕೂಲಾಗಿ, ಫಸ್ಟು ನೀನು ನನ್ನ ಇಂದುಮ್ಮ ಅನ್ನೋದನ್ನು ನಿಲ್ಲಿಸು, ಅವಳೀಗ ನನ್ನ wife Missus Indu Agastya Patel, understand? Second, ನೀನು ಇಂದು ಜೊತೆ ಈಗ ಮಾತಾಡೋ ಅವಶ್ಯಕತೆ ಇಲ್ಲ. ಥರ್ಡ್ ಒನ್, ಅವಳು ಮಲಗಿದ್ದಾಳೆ, ಸೊ don't disturb us ಎಂದವನು ಕಾಲ್ ಕಟ್ ಮಾಡ್ದ. ಇತ್ತ ಗುಣ ಕೋಪದಲ್ಲಿ ಅಗಸ್ತ್ಯ ಎಂದು ಕಿರಿಚಿ ಕೋಪದಲ್ಲೇ ಫೋನ್ನ ಬೆಡ್ ಮೇಲೆ ಎಸೆದು ಬೆಡ್ ಮೇಲೆ ಕೂತು ಏದುಸಿರು ಬಿಡುತ್ತಾ, ಅಷ್ಟಕ್ಕೂ ನಾನೀಗ ಕೋಪ ಯಾಕೆ ಮಾಡ್ಕೋತಿದ್ದೀನಿ, ಇಂದು ಅಗಸ್ತ್ಯನ ಹೆಂಡತಿ ಅಂದರೆ ಅವನು ಅವಳನ್ನು ಸೇಫ್ ಆಗೇ ನೋಡ್ಕೋತಾನೆ ಅಲ್ವಾ ಎಂದರು. ಮೇಲೆ ಮಾತ್ರ ಅವನಿಗೆ ಕೋಪ ಜಾಸ್ತಿನೇ, ನಾಳೆ ಹೋಗಿ ವಿಚಾರಿಸ್ಕೋತೀನಿ ಎಂದ್ಕೊಂಡ. ಆಯ್ತಾ ಅಗಸ್ತ್ಯ ಇಡಿಯಟ್ ಎಂದು ಬೈದು ಇಂದು ಕಡೆ ತಿರುಗಿದ್ರೆ ಇಂದು ಫೇಸ್ ಅಗಸ್ತ್ಯನ ಫೇಸ್ಗೆ ತುಂಬ ಹತ್ರ ಎದ್ದಿದ್ದನ್ನು ನೋಡಿದ ಅಗಸ್ತ್ಯ ಇಂದುನ ನೋಡುತ್ತಾ ಸಣ್ಣಗೆ ನಗ್ತಾನೆ. ಇಂದು ತುಂಬ ಮುದ್ದಾಗಿ ಮಲಗಿದ್ಲು. ಅಗಸ್ತ್ಯ ಅವಳ ಮುಂಗುರಳನ್ನು ಸರಿಸಿ, ಎಂಟನೇ ಅದ್ಭುತ ನೀನು, ಅದೇನು ಅಷ್ಟು ಬೇಗ ನನ್ನ ಮೂಕನನ್ನಾಗಿಸ್ತೀಯ? ನನ್ನ ಜೀವನದಲ್ಲಿ ನನ್ನ ಕನಸಲ್ಲಿ ಕಾಣುವ ಹುಡುಗಿ ಥರ ಸಿಗ್ತಾಳೆ ಅನ್ನೋ ಹೋಪ್ ಕಳೆದೇ ಹೋಗಿತ್ತು ಆ ಶುಭ ಬಂದಮೇಲೆ. ಆದರೆ ನೀನು ಬಂದು ಅದನ್ನೆಲ್ಲ ನಿಜ ಮಾಡಿದೆ ಎಂದವನು ಅವಳ ಮೂಗಿನ ಮೇಲೆ ತನ್ನ ಬೆರಳು ಸೋಕಿಸಿ, ಆದಷ್ಟು ಬೇಗ ನಿನ್ನ ಹೃದಯದಲ್ಲಿ ನಿನ್ನ ಲೈಫ್ನಲ್ಲಿ ಒಂದು ಜಾಗ ಕೊಡು ಎಂದವನು I mean ಎಂದು ಸಣ್ಣಗೆ ನಕ್ಕು, ಈಗ ನಮ್ಮಿಬ್ಬರ ಮಧ್ಯೆ ನೂಲಿನ ಎಳೆಯಷ್ಟು ದೂರ ಇದೆ, ಆ ದೂರ ಕೂಡ ಸರಿದ್ರೆ ನಾವಿಬ್ಬರು ಪರಿಪೂರ್ಣ ಕಪಲ್ಸ್ ಎಂದವನ ಮೊಗದಲ್ಲಿ ಒಂದು ಶೈ ಫೀಲ್ ಮೂಡ್ತಿತ್ತು. ಅದೇ ಸಮಯಕ್ಕೆ ಇಂದು ಅಗಸ್ತ್ಯನ ಕೊರಳ ಮೇಲೆ ಕೈ ಹಾಕಿ ತನ್ನ ಅತಿ ಸಮೀಪಕ್ಕೆ ಎಳೆದಿದ್ದನ್ನು ನೋಡಿದ ಹುಡುಗ ಶಾಕ್ನಲ್ಲಿ ಅವಳಿಂದ ಬಿಡಿಸ್ಕೊಳ್ಳೋಕೆ ನೋಡುತ್ತಿದ್ದವನು ಅವಳ ಮುಖ ತನ್ನ ಮುಖ ಸೋಕುತ್ತಿದ್ರೆ ಅಗಸ್ತ್ಯ ಒಂದು ಕ್ಷಣ ಕಣ್ಮುಚ್ಚಿ ಆ ಇಂದು ಮೈಯಿಂದ ಮೂಡುತ್ತಿದ್ದಂಥ ಫ್ರೇಗ್ರೆನ್ಸ್ನ ಆಸ್ವಾದಿಸಿ ತನಗೆ ಹರಿವಿರದೆ ಅಗಸ್ತ್ಯ ಇಂದು ತುಟಿಗೆ ತನ್ನ ತುಟಿ ತಾಕಿದ ಫೀಲ್ ಆದ ತಕ್ಷಣ ಕಣ್ಬಿಟ್ಟು ನೋಡಿದ್ರೆ ಅಗಸ್ತ್ಯನ ಹಾರ್ಟ್ ಬೀಟ್ ಜೋರಾಗಿದ್ರೆ ಅಗಸ್ತ್ಯನ ಉಸಿರಿನಲ್ಲಿ ಏರ್ಪೇರಾಗಿತ್ತು. ಅಗಸ್ತ್ಯ ಇಂದು ತುಟಿಗೆ ಲಘುವಾಗಿ ತಾಗಿಸಿದ. ಇಂದು ಮೃದು ತುಟಿಯ ಸ್ಪರ್ಶ ಅಗಸ್ತ್ಯನ ಮೈ ಮನವೆಲ್ಲ ಬಯಕೆಗಳ ತುಮುಲ ಹೆಚ್ಚಿಸಿತು. ಅಗಸ್ತ್ಯ ಅವನಿಗೇ ಗೊತ್ತಿಲ್ಲದಂತೆ ಅವನ ಬಾಡಿ ಪೂರ್ತಿ ಲೈಟ್ ಆಗಿ ಶಿವರ್ ಆಗ್ತಿದ್ರೆ ಅಗಸ್ತ್ಯನ ಗಂಟಲು ಒಣಗಿತ್ತು.
ಅಗಸ್ತ್ಯ ಇನ್ನೇನು ಇಂದಿಗೆ ಮುತ್ತಿಡಬೇಕು ಅಷ್ಟೊತ್ತಿಗೆ ಅಗಸ್ತ್ಯ, ನೀನು ಎಲ್ಲೇ ಹೋದ್ರೂ ವಾಪಸ್ ಬಂದೇ ಬರ್ತೀಯ, ನನ್ನ ಬಿಟ್ಟು ನೀನು ದೂರ ಹೋಗಲ್ಲ ಎನ್ನುವ ಧ್ವನಿ ಕೂಗಿ ಹೇಳಿದಂತೆ ಅನಿಸಿದ ತಕ್ಷಣ ಪಟ್ಟೆಂದು ಎದ್ದು ಕೂತವನು ಒಮ್ಮೆ ಇಂದು ಕಡೆ ನೋಡಿ, ಇದುವರೆಗೂ ನನಗೆ ಆ ಭಯ ಇರಲಿಲ್ಲ, ಬಟ್ ನನ್ನ ಮನಸ್ಸಲ್ಲಿ ಇವಳ ಜೊತೆ ಲೈಫ್ ಲಾಂಗ್ ಬದುಕಬೇಕು ಅನಿಸ್ದಾಗಿಂದ ಯಾಕೀಗೆ ನನ್ನ ಕಾಡ್ತಿದೆ. ಆಗ ಶುಭನ ಮದುವೆ ಆದಾಗಲೂ ನನಗೆ ಆ ಗಿಲ್ಟ್ ಭಯ ಯಾವುದೂ ಇರಲಿಲ್ಲ, ಬಟ್ ನಾನು ಇಂದು ಜೊತೆ ಬದುಕಬೇಕು ಅಂದಾಗಿಂದನೂ ಯಾಕೀಗೆ ನನ್ನ ಹಿಸ್ಟ್ರಿ ನಮ್ಮ ಜೀವನನ ದೂರ ಮಾಡುತ್ತೆ ಅನ್ನಿಸ್ತಿದೆ ಎಂದು ಯೋಚಿಸಿದವನು ಸೀದಾ ವಾಶ್ರೂಮ್ಗೆ ಹೋಗಿ ಮುಖಕ್ಕೆ ನೀರು ಎಸೆದು ತನ್ನ ಮುಖ ನೋಡ್ಕೊಂಡ. ಇಷ್ಟೆಲ್ಲ ಗಿಲ್ಟ್ನಲ್ಲಿ ಇರೋದಕ್ಕಿಂತ ಅವಳ ಬಳಿ ಎಲ್ಲ ಹೇಳಿ ನನ್ನ ಜೊತೆ ಜೀವನ ಪೂರ್ತಿ ಇರ್ತೀಯಾ ಅಂತ ಕೇಳಲ್ಲ ಎಂದ ತಕ್ಷಣ ಅವನ ಮನಸ್ಸು, ಹೇ ಅಗಸ್ತ್ಯ, ಇದನ್ನೆಲ್ಲ ಇಂದು ಹತ್ರ ಹೇಳ್ತೀಯಾ ಹೇಳು, ಆಮೇಲೆ ಏನಾಗುತ್ತೆ ನೆನಪಿದ್ಯಾ? ಇಂದು ತುಂಬ ಸಂಸ್ಕಾರ ಇರೋ ಹೆಣ್ಣು, ನಿನ್ನಂಥ ಇಲ್ಲೀಗಲ್ ಹುಡುಗನನ್ನ ಅವಳು ಅದೇಗೆ ಸ್ವೀಕಾರ ಮಾಡ್ತಾಳೆ? No, never. ಅವಳಿಗೆ ಗೊತ್ತಾದರೆ ಖಂಡಿತ ನಿನ್ ಬಿಟ್ಟು ಹೋಗ್ತಾಳೆ, ಅದು ಕೂಡ ಶಾಶ್ವತವಾಗಿ ಎಂದ ತಕ್ಷಣ ನೋ ಎಂದು ಕನ್ನಡಿನ ಕೈಯಿಂದ ಗುದ್ದಿ ಚೂರ್ ಚೂರ್ ಮಾಡಿ ಏದುಸಿರು ಬಿಟ್ಟವನ ಕಣ್ಣೀರು ಹ್ಯಾಂಡ್ ವಾಶ್ ಬೇಸಿನ್ ಸೇರಿತು. ಇತ್ತ ಆ ಶಬ್ದಕ್ಕೆ ಇಂದುಗೆ ಎಚ್ಚರ ಆಗಿ ಏನೋ ಶಬ್ದ ಆಯ್ತಲ್ಲ ಎಂದು ಕಣ್ಣು ತೆರೆದು ಸುತ್ತ ನೋಡಿದ್ರೆ ಅಲ್ಲಿ ಅಗಸ್ತ್ಯ ಇರಲಿಲ್ಲ. ತಕ್ಷಣ ಇಂದು ಮತ್ತೆ ಅಟ್ಯಾಕ್ ಎಂದು ನೆನೆದವಳು ಅಗಸ್ತ್ಯ ರೀ ಎಂದು ಎದ್ದು ರೂಮ್ ಹುಡುಕುತ್ತಿದ್ದವಳ ಮುಂದೆ ವಾಶ್ರೂಮ್ ಡೋರ್ ತೆಗೆದು ಬಂದವನ ಕೈಯಲ್ಲಿ ಬ್ಲಡ್ ಇತ್ತು. ತಕ್ಷಣ ಇಂದು ಏನಾಯ್ತು ಎಂದವಳು ಅಗಸ್ತ್ಯನ ಮುಖ ನೋಡಿದ್ರೆ ಅಗಸ್ತ್ಯ ನೋವಲೆ ಇಂದು ಮುಖ ನೋಡುತ್ತಾ ನಿಂತ. ತಕ್ಷಣ ಇಂದು ಏನ್ ಮುಖ ನೋಡ್ತಿದ್ದೀರಾ ಬನ್ನಿ ಎಂದವಳು ಅವನನ್ನ ಬೆಡ್ ಮೇಲೆ ಕೂರಿಸಿ ತಾನು ಹೊರಗೋಗಿ ಇಡೀ ಮನೆ ಪೂರ್ತಿ ನೋಡಿದ್ರೆ ಯಾರೊಬ್ರು ಅವಳ ಕಣ್ಣಿಗೆ ಕಾಣ್ತಿಲ್ಲ. ಹಿಂದೆ ಹುಬ್ಬು ಬೆಸೆದು ಟೆನ್ಷನ್ನಲ್ಲೇ ಹಲೋ ಯಾರಾದ್ರೂ ಇದ್ದೀರಾ ಎಂದು ಜೋರಾಗಿ ಕೂಗಿದ್ಲು. ಮನೆ ಪೂರ್ತಿ ಖಾಲಿಯಾಗಿತ್ತು. ಇಂದು ಧ್ವನಿ ಕೇಳಿ ಲಾರೆನ್ಸ್ ಹೇಳಿ ಎಂದು ಬಂದು ನಿಂತ್ರೆ ಇಂದು ತುಸು ಮುಜುಗರದಲ್ಲೇ ಅದು ಫಸ್ಟ್ ಏಡ್ ಬಾಕ್ಸ್ ಬೇಕು ಸರ್ ಎಂದವಳು. ನೀವು ಅಗಸ್ತ್ಯನಿಗೆ ಫ್ರೆಂಡ್ ಅಂತ ಹೇಳಲೇ ಇಲ್ಲ ಎಂದು ಕೇಳಬೇಕು ಅನ್ಸಿದ್ರು ಕೇಳುವ ಸಮಯ ಇದಲ್ಲ ಎಂದು ಸುಮ್ಮನೆ ನಿಂತ್ರೆ ಲಾರೆನ್ಸ್ ಯಾರಿಗೆ ಏನಾಗಿದೆ ಯಾಕೆ ಎಂದ ಆತಂಕದಲ್ಲಿ. ಆದರೆ ಅವನ ಮನದಲ್ಲಿ ಅಗಸ್ತ್ಯ ಏನೋ ಪೆಟ್ ಮಾಡ್ಕೊಂಡಿದ್ದಾನೆ ಅನ್ನೋದು ಚೆನ್ನಾಗಿ ಗೊತ್ತಾಯ್ತು. ತಕ್ಷಣ ಎಂದು ಅದು ಅಗಸ್ತ್ಯವರು ಕೈ ಎಂದ ತಕ್ಷಣ ಲಾರೆನ್ಸ್ ಬೇಗ ಓಡೋಗಿ ಫಸ್ಟ್ ಏಡ್ ಬಾಕ್ಸ್ ಹಿಡಿದು ಬಂದವನು ಬನ್ನಿ ಎಂದು ಅವನು ಕೂಡ ಅಗಸ್ತ್ಯ ಕೂತಿದ್ದ ರೂಮ್ಗೆ ಬಂದರೆ ಅಗಸ್ತ್ಯ ತಲೆ ತಗ್ಸಿ ಕೂತಿದ್ದಾನೆ. ಅವನ ಕೈಯಲ್ಲಿ ಹರಿಯುವ ಬ್ಲಡ್ ನೆಲ ಸೋಗ್ತಿದೆ. ಲಾರೆನ್ಸ್ ಅದನ್ನು ನೋಡಿ ಅಗಸ್ತ್ಯ ಎಂದು ಫಸ್ಟ್ ಏಡ್ ಮಾಡೋಕ್ಕೆ ಹೋದ್ರೆ ಅವನಿಗೆ ತುಂಬಾ ನೋವಾಗ್ತಿದೆ. ಅಗಸ್ತ್ಯ ಆ ಎಂದು ನೋವಲ್ಲಿ ತನ್ನ ಕೈ ಕಿತ್ಕೊಂಡ. ಲಾರೆನ್ಸ್ ತುಂಬ ಬ್ಲಡ್ ಹೋಗ್ತಿದೆ ಬಾಯ್ ಎಂದರೆ ಅಗಸ್ತ್ಯ ಅಷ್ಟೇ ನೋವಲ್ಲಿ ಇದು ತುಂಬ ನೋವಾಗ್ತಿದೆ ಎಂದು ತನ್ನ ಕೈ ಕೊದ್ರೋಕೆ ಶುರು ಮಾಡಿದ್ರೆ ಲಾರೆನ್ಸ್ಗೆ ಏನು ಮಾಡಬೇಕು ಗೊತ್ತಾಗಲ್ಲ. ತಕ್ಷಣ ಇಂದು ಬಂದು ಫಸ್ಟ್ ಏಡ್ ಬಾಕ್ಸ್ ಅವಳ ಕೈಗೆ ತಗೊಂಡು ಅಗಸ್ತ್ಯನ ಕೈ ಹಿಡಿದು ತನ್ನ ಬಾಯಿಂದ ಗಾಳಿನ ಹೂದುತ್ತಾ ಹೇಗಾಯ್ತಿದು ಎಂದು ಆ ಚುಚ್ಚಿದ ಗ್ಲಾಸ್ ಪೀಸ್ ತೆಗೆದು ಲಾರೆನ್ಸ್ ಸರ್ ಡಾಕ್ಟರ್ಗೆ ಕಾಲ್ ಮಾಡಿ ಎಂದು ತಾನೇ ನೀಟಾಗಿ ಬ್ಲಡ್ ಒರೆಸುತ್ತಿದ್ರೆ ಅಗಸ್ತ್ಯ ಮಾತ್ರ ಅವಳ ಮಾತು ಅವಳನ್ನು ನೋಡುತ್ತಾ ಸೈಲೆಂಟ್ ಆಗಿ ಕೂತಿದ್ದ. ಇಂದು ಮಾತ್ರ ಪೂರ್ತಿ ಕ್ಲೀನ್ ಮಾಡಿ ಆಯಿಂಟ್ಮೆಂಟ್ ಹಚ್ಚಿದ ಕೂಡಲೇ ಅಗಸ್ತ್ಯ ಆ ಊರಿಗೆ ಹಾ ಎಂದು ತನ್ನ ಕೈನ ಕಿತ್ಕೊಳ್ಳೋಕ್ಕೆ ನೋಡಿದ್ರೆ ಹುಡುಗಿ ಏನಾಗಿಲ್ಲ, ಸರಿಯಾಗುತ್ತೆ ಎಂದು ಮತ್ತೊಮ್ಮೆ ಗಾಳಿ ಊದುತ್ತಿದ್ರೆ ಹುಡುಗನ ನೋವು ಮಾಯ. ಅಗಸ್ತ್ಯ, ಇಂದು ನನಗೆ ನಿನ್ನಿಂದ ದೂರ ಹೋಗೋಕ್ಕೆ ಇಷ್ಟ ಇಲ್ಲ ಇಂದು, ಹಾಗೆ ನಿನ್ನ ಹೋಗೋಕ್ಕೂ ಬಿಡಲ್ಲ. ಖಂಡಿತ ನಾನು ನನ್ನ ಮದುವೆಯ ಸಂಬಂಧನ ಉಳಿಸ್ಕೊಳ್ತೀನಿ. ನಮ್ಮಮ್ಮ ಮೆಚ್ಚಿದ ಸೊಸೆ ನೀನು, ನಮ್ಮನೆ ಮಹಾರಾಣಿ ನೀನು, ಈ ಅಗಸ್ತ್ಯ ಪಟೇಲ್ ವೈಫ್ ನೀನು. ನೀನು ನನ್ನಿಂದ ದೂರ ಹೋಗೋ ಆಗಿಲ್ಲ, ಹೋಗೋಕೆ ನಾನು ಬಿಡೋದು ಇಲ್ಲ ಎಂದು ಇಂದು ಮುಖನೇ ನೋಡುತ್ತಾ ಮನದಲ್ಲೇ ಎಂದುಕೊಂಡ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.